ಪಿಚ್ಚರ್ ಪಯಣದ ವೀಕ್ಷಕರಿಗೆ ಮ. ಶ್ರೀ ಮುರಳಿಕೃಷ್ಣ ನಮಸ್ಕಾರ. ಕಳೆದ ಕಂತಿನಲ್ಲಿ ನಾನು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ 16ನೇ ಆವೃತ್ತಿಯ 6 ಸಿನಿಮಾಗಳ ಬಗ್ಗೆ ನನ್ನ ಅನಿಸಿಕೆಗಳನ್ನು ತಿಳಿಸಿಕೊಟ್ಟಿದ್ದೆ. ಇಂದಿನ ಈ ಕಂತಿನಲ್ಲಿ ನಾನು ಇನ್ನೂ 6 ಸಿನಿಮಾಗಳ ಬಗ್ಗೆ ನನ್ನ ಕೆಲವು ಅನಿಸಿಕೆಗಳನ್ನು ತಿಳಿಸಿಕೊಡ್ತೇನೆ. ನಾನು ಮಾತನಾಡುವ ಮೊದಲನೆಯ ಸಿನಿಮಾದ ಹೆಸರು ಪರಜ್ಯ ಅಂತ. ಅದು ಕನ್ನಡ ಭಾಷೆಯಲ್ಲಿದೆ. ಈಗಾಗಲೇ ರಂಗಭೂಮಿಯಲ್ಲಿ ಹೆಸರನ್ನು ಮಾಡಿರುವ ಮಹಾದೇವ್ ಹಡಪದ್ ಅವರು ಈ ಚಲನಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ನಾನು ಈಗಾಗಲೇ ಹೇಳಿದ ಹಾಗೆ ರಂಗಭೂಮಿಯಲ್ಲಿ ಅವರು ತಮ್ಮ ನಟನೆಗಾಗಿ ಮತ್ತು ನಿರ್ದೇಶನಕ್ಕಾಗಿ ಹೆಸರುವಾಸಿಯಾಗಿದ್ದಾರೆ. ಇದು ಚಲನಚಿತ್ರರಂಗದಲ್ಲಿ ಅವರು ನಿರ್ದೇಶಿಸುವ ಚೊಚ್ಚಲ ಚಲನಚಿತ್ರ. 2-3 ದಶಕಗಳ ಹಿಂದೆ ನಮ್ಮ ಸಮಾಜದಲ್ಲಿ LGBTQIA+ ಅಂದರೆ ಟ್ರಾನ್ಸ್ ಅಂತ ಒಂದು ಅರ್ಥದಲ್ಲಿ ಕರಿಬೋದು, ವ್ಯಕ್ತಿಗಳ ಬಗ್ಗೆ ಕೀಳಾಗಿ ಕಾಣುವ ಮತ್ತು ಅವರನ್ನು ನಾನಾ ಬಗೆಯಲ್ಲಿ ನಿಂದಿಸುವ ಜನರಿದ್ದರು. ಈಗಲೂ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿದೆ ಅಂತಲೂ ನಾವು ಗುರುತಿಸಬೇಕು ಅಂತ ಕಾಣುತ್ತೆ. ಆದರೆ ಸುಧಾರಣೆ ಹಾದಿ ಏನಿದೆ ಅದು ಇನ್ನೂ ದೂರ ಇದೆ ಅಂತ ಅನಿಸುತ್ತೆ. ಇವೆಲ್ಲ ನಮ್ಮ ಎದುರಿಗೆ ಇರುವ ಒಂದು ನಗ್ನ ಸತ್ಯ ಅಂತ ಕೂಡ ನಾವು ಹೇಳ್ಬೋದು. ಇನ್ನು ವಿಶ್ವ ಸಿನಿಮಾ ರಂಗದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಟ್ರಾನ್ಸ್ಜೆಂಡರ್ ವಸ್ತು ಇರುವ ಅನೇಕ ಸಿನಿಮಾಗಳು ಬಂದು ಹೋಗಿವೆ. ಇತ್ತೀಚಿನ ವರ್ಷಗಳಂತೂ ಅವುಗಳ ಸಂಖ್ಯೆ ಜಾಸ್ತಿಯಾಗಿದೆ ಅಂತ ಹೇಳ್ಬೋದು. ಕನ್ನಡದಲ್ಲಿ 2015ರಲ್ಲಿ ನಿರ್ಮಾಣಗೊಂಡ BS ಲಿಂಗದೇವರು ನಿರ್ದೇಶನ ಮಾಡಿದ ನಾನು ಅವನಲ್ಲ ಅವಳು ಸಿನಿಮಾ ಒಬ್ಬ ಟ್ರಾನ್ಸ್ ಮಹಿಳೆಯ ಆತ್ಮಕಥೆಯನ್ನು ಆಧರಿಸಿತ್ತು. ಈ ಸಿನಿಮಾ 2 ರಾಷ್ಟ್ರ ಪ್ರಶಸ್ತಿಗಳನ್ನು ಗಳಿಸಿತ್ತು. ಒಂದು ಉತ್ತಮ ನಟನೆಗಾಗಿ ದಿವಂಗತ ಸಂಚಾರಿ ವಿಜಯ್ ಅವರು ಭಾಜನರಾಗಿದ್ದರು. ಇನ್ನು ಪರ್ಜ್ಯ ಬಗೆಗಿನ ಕತೆ ಬಗ್ಗೆ ಹೇಳಬೇಕಾದ್ರೆ, ಪರ್ಜ್ಯ ಎಂಬ ಹದಿಹರೆಯದ ಹುಡುಗ ಇರ್ತಾನೆ.
ಅಂದಹಾಗೆ ಈ ಸಿನಿಮಾ ನೈಜ ಘಟನೆಗಳನ್ನು ಆಧರಿಸಿದೆ. ಪ್ರಥಮ ದೃಶ್ಯದಲ್ಲೇ ಆತ ನಡೆಯುವ ರೀತಿ, ಆಮೇಲೆ ಸುತ್ತಮುತ್ತಲು ಜನ ಇರ್ತಾರಲ್ಲ, ಅವರು ಆತನನ್ನು ಕುರಿತು ಸಂಬೋಧನೆ ಮಾಡ್ತಾರಲ್ಲ, ಅವುಗಳನ್ನು ನೋಡಿದ್ರೆ ಈ ಸಿನಿಮಾದ ಸುಳಿವು ಸಿಗುತ್ತದೆ. ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಹಳ್ಳಿಯಲ್ಲಿ ಜರುಗುವ ಕಥನದಲ್ಲಿ ಪ್ರೋಟೋಗನಿಸ್ಟ್ ಪರಜ್ಯ ಹಾಗೂ ಆತನ ಕುಟುಂಬ ಎದುರಿಸುವ ನಾನಾ ಪಡಿಪಾಟಲುಗಳನ್ನು ಈ ಸಿನಿಮಾದಲ್ಲಿ ಚಿತ್ರೀಕರಿಸಲಾಗಿದೆ. ಕೆಲವರು ಜೋಗತಿಯರು ಕೂಡ ಈ ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ಅವರ ಸಾಂಸ್ಕೃತಿಕ ನೃತ್ಯ ಕೂಡ ಇದೆ ಇದರಲ್ಲಿ. ಈ ನೃತ್ಯದಲ್ಲಿ ಪರಜ್ಯ ಭಾಗವಹಿಸಿರ್ತಾನೆ. ಅದಕ್ಕೋಸ್ಕರ ಅವನು ತನ್ನ ಅಣ್ಣ ಮತ್ತು ತಂದೆಯಿಂದ ಥಳಿತಕ್ಕೆ ಒಳಗಾಗ್ತಾನೆ. ಪರಜ್ಯ ಪಾತ್ರವನ್ನು ನಿರ್ವಹಿಸಿರುವ ಪ್ರಜ್ವಲ್ ಆ ಸಣ್ಣ ಸಣ್ಣ ಸಂಗತಿಗಳನ್ನು ಕೂಡ ಸಮರ್ಥವಾಗಿ ದಾಟಿಸಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಈ ನಿಟ್ಟಿನಲ್ಲಿ ಅವರು ಸಫಲರಾಗಿದ್ದಾರೆ. ಆತನ ತಂದೆ ತಾಯಿಗೆ ನಟಿಸಿರುವ ಮಹದೇವ ಹಡ್ಪದ್ ಮತ್ತು ಗಾಯತ್ರಿ ಹೆಗ್ಗೋಡು ಅವರು ಲೀಲಾಜಾಲವಾಗಿ ನಟಿಸಿದ್ದಾರೆ. ಬೆಳಗಾವಿಯ ರಾಮದುರ್ಗದ ಕನ್ನಡದ ಬನಿ ಈ ಸಿನಿಮಾದ್ಯಂತ ಇರುವುದು ಒಂದು ವಿಶೇಷ ಸಂಗತಿ ಅಂತ ಹೇಳ್ಬೋದು. ಆದರೆ ಈ ಸಿನಿಮಾದಲ್ಲಿ ಕೆಲವು ಅರೆಕೊರೆಗಳಿವೆ. ಈ ಸಿನಿಮಾದ ಅಂತ್ಯ ಏನಿದೆ ಅದನ್ನು ಒಂದಿಷ್ಟು ಸೂಚ್ಯವಾಗಿ ಸಾಂಕೇತಿಕವಾಗಿ ತೋರಿಸ್ಬೋದಿತ್ತು ಅಂತ ನನಗನ್ನಿಸ್ತು. ಆದರೂ ಕೂಡ ಕನ್ನಡ ಸಿನಿಮಾ ರಂಗಕ್ಕೆ ಒಬ್ಬ ಹೊಸ ನಿರ್ದೇಶಕರ ಪ್ರವೇಶವಾಗಿದೆ. ಇದು ಸ್ವಾಗತಾರ್ಹ ವಿಷಯ. ಇವರಿಂದ ಮುಂದಿನ ವರ್ಷಗಳಲ್ಲಿ ಸತ್ವಯುತವಾದ ಸಿನಿಮಾಗಳು ಬರಲಿ ಎಂದು ಆಶಿಸೋಣ. ಮುಂದಿನ ಸಿನಿಮಾ ನಾನು ಮಾತನಾಡೋದು I am ನೆವೆನ್ಕಾ ಅಂತ. ಇದು ಕೂಡ ನೈಜ ಘಟನೆಗಳನ್ನು ಆಧರಿಸಿರುವ ಸ್ಪೇನ್ ದೇಶದ ಸ್ಪ್ಯಾನಿಷ್ ಭಾಷೆಯ ಒಂದು ಸಿನಿಮಾ. ಸ್ಪೇನ್ ದೇಶದ ಒಂದು ಸಣ್ಣ ನಗರದ ಸ್ಥಳೀಯ ಸರ್ಕಾರದ ಮೂರನೇ ಉನ್ನತ ಸ್ಥಾನದ ಈ ಫೈನಾನ್ಷಿಯಲ್ ಕೌನ್ಸಿಲರ್ ಅಂತ ಏನು ಕರಿತೀವಿ ನಾವು, ಆ ಹುದ್ದೆಗೆ ಆ ನೆವೆನ್ಕಾ ಫರ್ನಾಂಡಿಸ್ ಎಂಬ 25 ವರ್ಷದ ಯುವತಿಯನ್ನು ಆಯ್ಕೆ ಮಾಡುತ್ತಾನೆ ಅಲ್ಲಿಯ ಮೇಯರ್. ಅವನ ಹೆಸರು ಇಸ್ಮೈಲ್ ಆಲ್ವರೇಜ್ ಅಂತ. ಇದು ನಡೆದಿದ್ದು ಸುಮಾರು 2000 ಆಸುಪಾಸಿನಲ್ಲಿ. ಆತನ ಹೆಂಡತಿ ಏನಿರ್ತಾರೆ ಅಂದರೆ ಮೇಯರ್ನ ಹೆಂಡತಿ, ಅವಳಿಗೆ ಮಾರಣಾಂತಿಕ ಕಾಯಿಲೆ ಇರುತ್ತೆ. ಇವನೇನು ಮಾಡ್ತಾನೆ ಅಂದರೆ ಮೇಯರು ತನ್ನ ರಾಜಕೀಯ ಅಧಿಕಾರ ಏನಿರುತ್ತೆ ಅದರ ಬಲದಿಂದ ಮತ್ತು ನೆವನ್ಕಾಳನ್ನು ಲೈಂಗಿಕವಾಗಿ ಬಳಸಿಕೊಳ್ಳುವ ಉದ್ದೇಶದಿಂದ ಆಕೆಗೆ ಹತ್ತಿರವಾಗಲು ಎಲ್ಲ ತರಹದ ತಂತ್ರಗಳನ್ನು ಬಳಸುತ್ತಾನೆ, ಕಾರ್ಯಾಚರಣೆಗಳು ಕೂಡ ಮಾಡ್ತಾನೆ. ಮೊದಲು ಏನು ಮಾಡ್ತಾಳೆ ನಿವೆನ್ಕಾ ಅಂದರೆ ನಿರಾಕರಿಸ್ತಾಳೆ, ಆದರೆ ನಂತರ ಬಗ್ತಾಳೆ.
ನಂತರ ಆಕೆ ನಿಧಾನವಾಗಿ ತನ್ನ ಇಲಾಖೆಗೆ ಸಂಬಂಧಿಸಿದ ಮೇಯರ್ ಕುಟಿಲ ಹಸ್ತಕ್ಷೇಪ ಏನಿರುತ್ತೆ ಮತ್ತು ಆತನ ಬಲವಂತದ ಲೈಂಗಿಕ ನಡವಳಿಕೆಯನ್ನು ನಿಧಾನವಾಗಿ ಪ್ರತಿರೋಧಿಸಲು ತೊಡಗುತ್ತಾಳೆ. ಆತನ ಜೊತೆ ಇರುವ ತನ್ನ ವೈಯಕ್ತಿಕ ಸಂಬಂಧದಿಂದ ಹೊರಗಡೆ ಬರ್ತಾಳೆ. ಮೇಯರ್ ಏನು ಸುಮ್ಮನೆ ಇರೋದಿಲ್ಲ, ಅವನು ಆಕೆಗೆ ನಾನಾ ತೆರನಾದ ಕಿರುಕುಳಗಳನ್ನು ಕೊಡ್ತಾನೆ. ಇದರಿಂದ ತುಂಬ ಜರ್ಜರಿತಲಾಗ್ತಾಳೆ ನೆವೆನ್ಕಾ. ಕೊನೆಗೆ ಅವಳೇನು ಮಾಡ್ತಾಳೆ ನೆವೆನ್ಕಾ, ನ್ಯಾಯಾಲಯ ಏನಿದೆ ಅದರ ಕಟಕಟೆಯನ್ನು ಕೂಡ ಏರ್ತಾಳೆ. ನಾನು ನನ್ನ ಘನತೆಗಾಗಿ ಹೋರಾಡುತ್ತೇನೆ ಎಂಬರ್ಥದ ಆಕೆಯ ಮಾತುಗಳೇನಿದ್ದಾವೆ ಅದು ಆಕೆಯ ದೃಢಚಿತ್ತವನ್ನು ತೋರಿಸ್ತದೆ. ಈಗ ನೋಡಿ, ನಮ್ಮ ದೇಶವನ್ನು ಸೇರಿದಂತೆ ಜಗತ್ತಿನ ಹಲವು ದೇಶಗಳಲ್ಲಿ ಮಹಿಳೆಯರು ರಾಜಕೀಯ ಕ್ಷೇತ್ರದಲ್ಲಂತೂ ಪಿತೃಪ್ರಧಾನ ವ್ಯವಸ್ಥೆ ಅಂತ ನಾವೇನು ಕರಿತೀವಿ ಅದನ್ನು ಎದುರಿಸ್ತಲೇ ಇರ್ತಾರೆ. ಈ ನಿಟ್ಟಿನಲ್ಲಿ ಅವರು ಅನೇಕ ಬಗೆಯ ಶೋಷಣೆಗಳಿಗೆ ಒಳಗಾಗುತ್ತಾರೆ. ಆದರೆ ಈ ಸಿನಿಮಾದಲ್ಲಿ ಪಿತೃ ಪ್ರಾಧಾನ್ಯ ಎನ್ನುವುದನ್ನು ಬೈನರಿ ನೆಲೆಯಲ್ಲಿ ತೋರಿಸಲಾಗಿಲ್ಲ. ನೆವೆನ್ಕಾಳ ಬಾಯ್ ಫ್ರೆಂಡ್, ಲಾಯರ್ ಮತ್ತಿತರ ಕೆಲವು ಪುರುಷರು ಆಕೆಯ ಜೊತೆ ನಿಲ್ತಾರೆ. ಹಾಗೆಯೇ ಕೆಲವು ಮಹಿಳಾ ನಾಯಕರು ಕೂಡ ಆಕೆಗೆ ಸಾಥ್ ನೀಡ್ತಾರೆ, ಅಂದರೆ ಆಕೆಯ ಬೆಂಬಲಕ್ಕೆ ನಿಲ್ತಾರೆ. ನಂತರ ಇದೇನಾಗುತ್ತೆ ಅಂದರೆ, ಸ್ಪೇನಿನ ಮೀಟೂ ಮೂವ್ಮೆಂಟ್ನ ಪ್ರಧಾನ ನಾಯಕಿಯಾಗಿ ನೆವೆನ್ಕಾ ಹೊರಹೊಮ್ಮತಾಳೆ. ಹಾಗೆಯೇ ಇತರ ದೇಶಗಳ ಮಹಿಳೆಯರು ಕೂಡ ಮಾದರಿಯಾಗ್ತಾಳೆ. ಈ ಸಿನಿಮಾದ ಮುಖ್ಯ ಪಾತ್ರಧಾರಿಗಳ ನಟನೆ ಗಮನಾರ್ಹವಾಗಿದೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಸಿನಿಮಾ ಮನಸ್ ಅಂತ. ಇದು ಪೋರ್ಚುಗೀಸ್ ಭಾಷೆಯ ಬ್ರೆಜಿಲ್ ದೇಶದ ಆ ಒಂದು ಸಿನಿಮಾ. ಈ ಸಿನಿಮಾದ ನಿರ್ದೇಶಕಿ ಮಾರಿಯಾನಾ ಬ್ರೆನಾಂಡ್ ಪೋರ್ಟಿಸ್ ಅಂತ. ಈ ಸಿನಿಮಾದ ಪ್ರಥಮ ದೃಶ್ಯ ಏನಿದೆ ಅದರಲ್ಲಿ ಬ್ರೆಜಿಲ್ನ ಅಮೆಜಾನ್ ಅಡವಿಯ ಒಂದು ದ್ವೀಪ, ಮರಜೋ ಅಂತ ಅದರ ಹೆಸರು. ಆ ಮರಜೋನ ದ್ವೀಪದ ನೀರಿನ ಮುಂದೆ 13 ವರ್ಷದ ಮಾರ್ಸೆಲ್ ಮನೆಯನ್ನು ತೊರೆದ ತನ್ನ ಅಕ್ಕನ ಬಗೆಗೆ ತನ್ನ ತಾಯಿಯ ಬಳಿ ವಿಚಾರಣೆ ನಡೆಸ್ತಾ ಇರ್ತಾಳೆ. ತಾಯಿ ಹೇಳ್ತಾಳೆ, ಅವಳಿಗೇನೋ ಒಳ್ಳೆಯ ಪುರುಷ ಸಿಕ್ಬಿಟ್ಟ, ಹಾಗೆಯೇ ಇಲ್ಲಿಂದ ದೂರವಾಗಿರೋ ಬಾಳು ಸಹ ಅವಳದಾಗಿದೆ ಅಂತ ಉತ್ತರ ನೀಡ್ತಾಳವಳು. ಒಂದರ್ಥದಲ್ಲಿ ಈ ಸಂಭಾಷಣೆ ಏನಿದೆ ಅದು ಈ ಸಿನಿಮಾದ ಇಡೀ ಕಥಾ ಹಂದರವನ್ನು ತಿಳಿಸುತ್ತೆ ಅಂತ ಹೇಳ್ಬೋದು ನಾವು.
ಅಲ್ಲಿ ಆ ದ್ವೀಪದಲ್ಲಿ ಅವಳು ತನ್ನ ತಂದೆ ತಾಯಿ ಮತ್ತು ಮೂರು ಒಡ ಹುಟ್ಟಿದವರೊಡನೆ ಮಾರ್ಸೆಲ್ ಬಾಳನ್ನು ಸಾಕ್ತಾ ಇರ್ತಾಳೆ. ಅಲ್ಲಿ ಏನಾಗುತ್ತೆ ಅಂದರೆ, ಕುಟುಂಬದೊಳಗಿನ ಹಿಂಸೆ, ಲೈಂಗಿಕವೂ ಇರುತ್ತೆ ಅದರಲ್ಲಿ. ಅತಿರೇಕಕ್ಕೆ ಎಳೆಯದೆ ಸಿನಿಮಾದಲ್ಲಿ ತೋರಿಸಲಾಗಿದೆ. ಅಲ್ಲಿನ ಕಾಡು ಮತ್ತು ಕಡಲು ಏನಿದ್ದಾವೆ ಅದರ ರಮಣೀಯತೆಯ ಜೊತೆ ಜೊತೆಗೆ ತಣ್ಣನೆಯ ಕ್ರೌರ್ಯವನ್ನು ಕ್ಯಾಮರಾದ ಕೋನಗಳು ಮತ್ತು ಸಂಕಲನ ಇವೆರಡೂ ಕೂಡ ಗಮನಾರ್ಹ ರೀತಿಯಲ್ಲಿ ಸೆರೆ ಹಿಡಿದಿವೆ ಅಂತ ಹೇಳ್ಬೋದು. ಕ್ಲೋಸಪ್ ಮತ್ತು ಎಕ್ಸ್ಟ್ರೀಮ್ ಕ್ಲೋಸಪ್ ಶಾಟ್ಗಳು ಮಾರ್ಸೆಲ್ ಏನಿರ್ತಾಳೆ ಅವಳ ಭಾವನೆಗಳನ್ನು ಕಟ್ಟಿಕೊಡ್ತವೆ. ಕೊನೆಯ ದೃಶ್ಯದಲ್ಲಿ ಅಡವಿಯಲ್ಲಿನ ಮಾರ್ಸೆಲ್ ಬಳಿ ಒಂದು ಗನ್ನಿರುತ್ತೆ. ಅದರಿಂದ ವೀಕ್ಷಕರಿಗೆ ಒಂದು ಗುಂಡಿನ ಸದ್ದು ಕೇಳಿಸ್ತದೆ. ನಂತರ ಏನಾಗುತ್ತೆ ಅಂದರೆ, ಮರಗಳ ನಡುವೆ ಬೆಳಕು ತೂರಿ ಬರುತ್ತೆ. ಅದನ್ನು ಕ್ಯಾಮ್ರಾ ಕಣ್ಣುಗಳು ಸೆರೆ ಹಿಡಿತವೆ. ಇದೇನು ಸೂಚಿಸುತ್ತೆ ಅಂದರೆ, ಭರವಸೆಯ ನಾಳೆಗಳು ಇರ್ತವೆ ಅನ್ನತಕ್ಕಂಥದ್ದನ್ನು ಸೂಚ್ಯವಾಗಿ ನಿರ್ದೇಶಕರು ದಾಟಿಸಿದ್ದಾರೆ ಅಂತ ನನಗನ್ನಿಸ್ತು. ಈ ಮಾರ್ಸೆಲ್ ಪಾತ್ರದ ಯುವನಟಿ ಏನಿದ್ದಾಳೆ ಅವಳು ಕಣ್ಭಾಷೆ ಏನಿದೆ ಅದನ್ನು ಕೂಡ ಸಮರ್ಥವಾಗಿ ಬಳಸ್ಕೊಂಡಿದ್ದಾಳೆ. ಆದ್ದರಿಂದ ಅವಳಿಗೆ ಫುಲ್ ಮಾರ್ಕ್ಸ್ ನೀಡ್ಬೋದು ಅಂತ ನನಗನ್ನಿಸ್ತು. ಇನ್ನು ಮುಂದಿನ ಸಿನಿಮಾ ಬ್ಲ್ಯಾಕ್ ಡಾಗ್. ಇದು ಚೀನಾ ದೇಶದ ಮ್ಯಾಂಡ್ರಿನ್ ಭಾಷೆಯ ಸಿನಿಮಾ. ಈ ಸಿನಿಮಾದ ನಾಯಕ ಅಥವಾ ಪ್ರೊಟಗನಿಸ್ಟ್ ಅಂತ ಏನು ಕರಿಬೋದು ನಾವು, ಅವನು ಮಾಜಿ ಸ್ಟಂಟ್ ಮೋಟರ್ ಸೈಕ್ಲಿಸ್ಟ್ ಆಗಿರ್ತಾನೆ ಮತ್ತು ಅವನು ಕೊಲೆ ಮಾಡಿದ ಕಾರಣದಿಂದ ಜೈಲಿನಲ್ಲಿರ್ತಾನೆ. ನಂತರ ಅವನು ಬಿಡುಗಡೆ ಆಗುತ್ತೆ. ಅವನು ತನ್ನ ಊರಿಗೆ ಬರ್ತಾನೆ. ಅವನ ಹೆಸರು ಲ್ಯಾಂಗ್. ಆದರೆ ಅವನು ಮಾತನಾಡುವುದೇ ಇಲ್ಲ. ಈ ಸಿನಿಮಾವನ್ನು ನಿಯೋ ನಾಯರ್ ಜಾನರ್ಗೆ ಸೇರಿಸ್ಬೋದು. ಇಲ್ಲಿ ಹಲವು ಗಹನ ವಿಷಯಗಳಿವೆ ಮತ್ತು ಇದನ್ನು ಬಹಳ ಢಾಳಾಗಿ ಮತ್ತು ಸೂಕ್ಷ್ಮವಾಗಿ ಕೂಡ ತೋರಿಸಲಾಗಿದೆ. ಇಲ್ಲಿ ನಾಯಿಗಳೇನಿದೆ, ನಾಯಿಗಳನ್ನು ತೋರಿಸಲಾಗಿದೆ ಈ ಸಿನಿಮಾದಲ್ಲಿ. ಈ ನಾಯಿಯ ರೂಪಕ ಏನಿದೆ, ನಾವು ನಮ್ಮ ಭಾರತದ ಚಲನಚಿತ್ರರಂಗದ ತಮಿಳು ಭಾಷೆಯ ಮಾರಿ ಸೆಲ್ವರಾಜ್ ಏನಿದ್ದಾರೆ ಅವರ ನಿರ್ದೇಶನದ ಪರಿಯೇರುಂ ಪೆರುಮಾಳ್ ಮತ್ತು ಮಾಮಣ್ಣನ್ ತಮಿಳು ಸಿನಿಮಾಗಳಲ್ಲಿ ಈಗಾಗಲೇ ವೀಕ್ಷಿಸಿದ್ದೇವೆ.
ಆದರೆ ಈ ಸಿನಿಮಾದಲ್ಲಿ, ಅಂದರೆ ಬ್ಲ್ಯಾಕ್ ಡಾಗ್ ಸಿನಿಮಾದಲ್ಲಿ ಈ ನಾಯಿಯ ರೂಪಕದ ಬಳಕೆ ಈ ಮೇಲೆ ತಿಳಿಸಿರುವ ಎರಡು ಸಿನಿಮಾಗಳಿಗಿಂತ ಭಿನ್ನ ನೆಲೆಯಲ್ಲಿ ಇದೆ ಅಂತ ಹೇಳಬೇಕು. ಬ್ಲ್ಯಾಕ್ ಡಾಗ್ನಲ್ಲಿ ತೋರಿಸಿರುವ ಕಪ್ಪು ನಾಯಿ ಒಂದರ್ಥದಲ್ಲಿ ಪ್ರೋಟೋಗನಿಸ್ಟ್ನನ್ನು ಮತ್ತು ಸಮಾಜ ಒಂದರ್ಥದಲ್ಲಿ ಆತನಿಗೆ ಹಾಕಿರುವ ಬಹಿಷ್ಕಾರದ ಪರಿಸ್ಥಿತಿ ಏನಿದೆ ಅದನ್ನು ಸೂಚಿಸ್ತದೆ. ಆ ಸಿನಿಮಾದಲ್ಲಿ ಕಂಡುಬರುವ ಬೀದಿ ನಾಯಿಗಳು, ಸ್ಟ್ರೇ ಡಾಗ್ಸ್ ಅಂತ ನಾವೇನು ಕರಿತೀವಿ, ಈ ಪ್ರೋಟೋಗನಿಸ್ಟ್ಗಳಿದ್ದಾರಲ್ಲ ಲ್ಯಾಂಗ್ ಮತ್ತು ಕಪ್ಪು ನಾಯಿ ನಿರಂತರವಾಗಿ ಆಕ್ರಮಣಗಳಿಗೆ ಒಳಗಾಗುವುದನ್ನು ನಾವು ಕಾಣ್ಬೋದು. ಮತ್ತು ಈ ಸಿನಿಮಾದಲ್ಲಿ ಗೋಬಿ ಮರುಭೂಮಿ, ಬರಡುಗಿರಿ ಪ್ರದೇಶಗಳು, ವಾಸವಿದ್ದ ವಸತಿ ಸಮುಚ್ಚಯಗಳ ಒಂದು ದುಸ್ತರ ಸ್ಥಿತಿ, ಅಂತಹ ಕಟ್ಟಡಗಳ ನೆಲಸಮ ಮಾಡುವಿಕೆ, 2008ರ ಬೀಜಿಂಗ್ ಒಲಿಂಪಿಕ್ಸ್ನ 3-4 ಬಾರಿಯ ಪ್ರಸ್ತಾಪ ಇತ್ಯಾದಿಗಳು ಚೀನಾ ಅಂತ ದೇಶದಲ್ಲೂ ಕೂಡ ಬಂಡವಾಳಶಾಹಿ ವ್ಯವಸ್ಥೆ ಏನಿದೆ ಅದರ ಪ್ರಭಾವ ಪರಿಣಾಮಗಳನ್ನು ಸೂಚಿಸುವಂತಿವೆ ಅಂತ ಹೇಳ್ಬೋದು. ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ ಈ ಸಿನಿಮಾ ಇವುಗಳ ಬಗ್ಗೆ ವಿಮರ್ಶೆ ಮಾಡುವಂತಿದೆ ಅಂತ ಹೇಳ್ಬೋದು. ಲ್ಯಾಂಗ್ ಆಗಾಗ್ಗೆ ತನ್ನ ಮೋಟ್ರ್ ಬೈಕನ್ನು ಈ ಬೆಟ್ಟ ಇರುತ್ತೆ ಅದರಲ್ಲಿ, ಆ ಪ್ರದೇಶದಲ್ಲಿ, ಅದರ ಮೆಟ್ಟಿಲುಗಳ ಮೇಲೆ ಅವನು ಓಡಿಸ್ತಾ ತುದಿ ತಲುಪ್ತಾ ಇರ್ತಾನೆ. ಇದು ಅವನು ಎದುರಿಸುವ ಪರಿಸ್ಥಿತಿಯನ್ನು ಮತ್ತು ಅದನ್ನು ಮೀರುವ ಪ್ರಯತ್ನಗಳನ್ನು ಸಂಕೇತಿಸುತ್ತದೆ ಅಂತ ನನಗನ್ನಿಸ್ತು. ಅಂದಹಾಗೆ ಈ ಸಿನಿಮಾ ಬಹು ಓದುಗಳಿಗೆ ಎಡೆ ಮಾಡಿಕೊಡ್ತದೆ. ಆಸಕ್ತಿಯನ್ನು ಮತ್ತು ಯೋಚನೆಗಳನ್ನು ಹುಟ್ಟಿಸುವಂಥದ್ದು ಈ ಸಿನಿಮಾ ಅಂತ ಹೇಳ್ಬೋದು. ನನಗನ್ಸುತ್ತೆ ಇಡೀ ಸಿನಿಮಾದಲ್ಲಿ ನನಗೆ ಈ ಸಿನಿಮಾ ತುಂಬ ಆಕರ್ಷಿಸ್ತು ಅಂತ ಹೇಳ್ಬೋದು. ಇನ್ನು ಮುಂದಿನ ಸಿನಿಮಾ ಡ್ರೌನಿಂಗ್ ಡ್ರೈ. ಇದು ಲಿಥುವೇನಿಯನ್ ಭಾಷೆಯ ಲಿಥುವೇನಿಯಾ ಲ್ಯಾಟ್ವಿಯಾ ದೇಶಗಳ ಒಂದು ಸಿನಿಮಾ. ಈ ಸಿನಿಮಾದ ಶೀರ್ಷಿಕೆ ಏನಿದೆ ಅದರ ಅರ್ಥ ಏನಂದರೆ ಒಂದು ವಿರಳ ಮತ್ತು ನೇರವಾಗಿ ವೈದ್ಯಕೀಯವಲ್ಲದ ಸ್ಥಿತಿ ಅಂತ ಹೇಳ್ಬೋದು ಈ ಡ್ರೌನಿಂಗ್ ಡ್ರೈ ಅಂತ. ಇದನ್ನೇನಂತಾರೆ ಅಂದರೆ ಡಿಲೇಡ್ ಡ್ರೌನಿಂಗ್ ಅಂತ ಕೂಡ ಇದನ್ನು ಕರೀತಾರೆ. ಅಂದರೆ ನೀರಿನಲ್ಲಿ ಮುಳುಗಿ ಅಪಘಾತದಿಂದ ಪಾರಾಗ್ತಾನೆ ಅಂತ ತಿಳ್ಕೊ ಒಬ್ಬ ವ್ಯಕ್ತಿ. ಹಲವು ಗಂಟೆಗಳ ತರುವಾಯ ಏನಾಗುತ್ತೆ ಅಂದರೆ, ಆ ನೀರು ಶ್ವಾಸಕೋಶಕ್ಕೆ ಹೋಗಿ ಅಲ್ಲಿ ಜಮಾ ಆಗಿ ಒಂದು ರೀತಿಯಲ್ಲಿ ತೊಂದರೆ ಸ್ಥಿತಿ ಉದ್ಭವ ಆಗ್ತದೆ. ಇದಕ್ಕೆ ಡಿಲೇಡ್ ಡ್ರೌನಿಂಗ್ ಅಥವಾ ಡ್ರೈ ಡ್ರೌನಿಂಗ್ ಅಂತ ಕರೀತಾರೆ. ಈ ಅಂಶವನ್ನು ಈ ಸಿನಿಮಾದಲ್ಲಿ ಮಾನವ ಸಂಬಂಧಗಳ ಸಂಕೀರ್ಣ ನಡವಳಿಕೆಗಳನ್ನು ದಾಟಿಸುವ ನಿಟ್ಟಿನಲ್ಲಿ ನಿರ್ದೇಶಕರು ಒಂದು ರೂಪಕವಾಗಿ ಬಳಸಿದ್ದಾರೆ. ಅರ್ನೆಸ್ಟಾ ಮತ್ತು ಜಸ್ಟ್ ಇಬ್ಬರು ಮಹಿಳಾ ಪಾತ್ರಗಳಿವೆ ಇಲ್ಲಿ. ಅಂದರೆ ಎರಡು ಮಹಿಳಾ ಪಾತ್ರಗಳು ಈ ಸಿನಿಮಾದಲ್ಲಿ ಇವೆ. ಅವರು ಸಹೋದರಿಯರು. ಅರ್ನೆಸ್ಟಾಳ ಪತಿ ಲ್ಯೂಕಾಸ್ ಮತ್ತು ಜಸ್ಟ್ ಗಂಡ ಥೋಮಸ್ ನಡುವೆ ಒಂದು ಥರನಾದ ಟಾಕ್ಸಿಕ್ ಪುರುಷತ್ವ ಮೇಲಾಟ ಇರ್ತದೆ. ಅಂದರೆ ಷಡ್ಗರು ಅಂತ ನಾವೇನು ಕರಿತೀವಿ, ಅವ್ರ ನಡುವೆ ಒಂದು ರೀತಿಯ ಟಾಕ್ಸಿಕ್ ಮೇಲಾಟ ಇರ್ತದೆ. ಇದನ್ನು ಸಹೋದರಿಯರ ತಂದೆ ತಾಯಿಯ ಒಡೆತನದ ಒಂದು ಕೆರೆಯ ಅಂಚಿನಲ್ಲಿರುವ ಗೆಸ್ಟ್ ಹೌಸ್ಗೆ ಈ ದಂಪತಿಗಳು ಬಂದಿಳಿತಾರೆ. ಆಮೇಲೆ ಒಂದೆರಡು ಸಣ್ಣ ಘಟನೆಗಳ ಮೂಲಕ ವೀಕ್ಷಕರಿಗೆ ತಲುಪಿಸ್ತಾರೆ ಈ ಸಿನಿಮಾದ ನಿರ್ದೇಶಕರು. ಒಮ್ಮೆ ಏನಾಗ್ತದೆ ಅಂದರೆ, ಜಸ್ಟ್ ನಮ್ಮ ಮಗಳು ಈಜಲು ನೀರಿಗೆ ಹೋಗ್ತಾಳೆ, ಆ ನೀರಿನಲ್ಲಿ ಬೀಳ್ತಾಳೆ, ಮುಳುಗ್ತಾಳೆ. ಆಗ ಲ್ಯೂಕಾಸ್ ಏನಿರ್ತಾನೆ ಅವನು ಕೃತಕ ಉಸಿರಾಟದ ಮೂಲಕ ಆಕೆಯನ್ನು ಬಚಾವ್ ಮಾಡ್ತಾನೆ. ನಂತರ ಏನಾಗುತ್ತೆ ಈ ಸಿನಿಮಾದಲ್ಲಿ ಅಂದರೆ, ಸ್ಪೇಸ್ ಮತ್ತು ಟೈಮ್ ಜಂಪ್ ತಂತ್ರದ ಮೂಲಕ ಸಿನಿಮಾ ಮುಂದುವರಿತದೆ. ಬಳಿಕ ಫ್ಲ್ಯಾಶ್ ಬ್ಯಾಕ್ ಟೆಕ್ನಿಕ್ಕನ್ನು ಪ್ರಯೋಗಿಸೋದ್ರ ಮೂಲಕ ವರ್ತಮಾನ, ಭವಿಷ್ಯ ಮತ್ತು ಭೂತಕಾಲವನ್ನು ನಾನ್ ಲೀನಿಯರ್ ಬಗೆಯಲ್ಲಿ ಒಂದರ್ಥದಲ್ಲಿ ವಿಘಟಿತ ಎನ್ನಬಹುದಾದ ಚಿತ್ರಕಥೆಯ ಮೂಲಕ ಸಿನಿಮಾವನ್ನು ಮುಂದುವರಿಸ್ತಾರೆ ನಿರ್ದೇಶಕರು. ಜಸ್ಟ್ ಇರ್ತಾಳಲ್ಲ, ಅವಳ ಮಗಳ ಪಾಡು ಮತ್ತು ದಂಪತಿಗಳ ಬದುಕಿನ ಹೆಜ್ಜೆಗಳು ಹೇಗೆ ಸಾಗ್ತವೆ ಎಂಬುದು ನಂತರ ವೀಕ್ಷಕರಿಗೆ ತಿಳಿಯುತ್ತದೆ. ಈ ಪರಿಯ ಒಂದು ನಿರೂಪಣೆ ಏನಿದೆ ಈ ಸಿನಿಮಾದಲ್ಲಿ, ಇದರಿಂದ ಸ್ವಲ್ಪ ವೀಕ್ಷಕರಿಗೆ ಗೊಂದಲಗಳು ಕೂಡ ಉಂಟಾಗಬಹುದು. ಆದರೂ ಕೂಡ ಈ ಸಹೋದರಿಯರ ನಡುವಿನ ಪ್ರೀತಿ, ಆ ಲವಲವಿಕೆ ಸಿನಿಮಾದಲ್ಲಿ ಎದ್ದು ಕಾಣುವಂತಿವೆ.
ಈ ರೀತಿಯ ಫಾರ್ಮ್ ಏನಿದೆ, ಈ ಫಾರ್ಮನ್ನು ಸಿನಿಮಾ ಹೊಂದಿರುವುದರಿಂದ ತುಂಬ ಸೂಕ್ಷ್ಮವಾಗಿ ಈ ಸಿನಿಮಾವನ್ನು ವೀಕ್ಷಿಸಬೇಕು. ಮುಂದಿನ ಸಿನಿಮಾ ನಾನು ಮಾತನಾಡುವುದು Me, Mariam, the Children and 26 Others. ಇದು ಪರ್ಷಿಯನ್ ಭಾಷೆಯ ಒಂದು ಸಿನಿಮಾ. ಈ ಸಿನಿಮಾದ ಕ್ರೆಡಿಟ್ಸ್ ರೋಲ್ ಆಗ್ತಾ ಇರ್ಬೇಕಾದ್ರೆ ಗೋಡೆಯಲ್ಲಿರುವ ಹೆಸರುಗಳ ಮೇಲೆ ನೀಲಿ ಬಣ್ಣವನ್ನು ಹಚ್ಚಲಾಗ್ತದೆ. ನಂತರ ಆ ಜಾಗದಲ್ಲಿ ಹೊಸ ಹೆಸರುಗಳು ಮೂಡ್ತವೆ. ಇದು ನಾನು ನೋಡ್ತಿದ್ದ ಹಾಗೆ ಒಂದು ಕುತೂಹಲಕಾರಿ ಸಂಗತಿ ಅಂತ ಅನಿಸ್ತು. ಆ ನಂತರ ಸಿನಿಮಾದ ದೃಶ್ಯಗಳು ಅನಾವರಣಗೊಳ್ತವೆ. ಇದನ್ನು ಏಕೆ ಹೀಗೆ ಬಳಸಲಾಗಿದೆ ಅಂತ, ಅಂದರೆ ಸೂಚ್ಯವಾಗಿ ಏಕೆ ಬಳಸಲಾಗಿದೆ ಅಂತ ನಂತರ ನನಗೆ ತಿಳಿಯಿತು. ಈ ಸಿನಿಮಾದ ಪ್ರೋಟೋಗಾನಿಸ್ಟ್ ಮೆಹಬೂಬೆ. ಆಕೆ 30ರ ಆಸುಪಾಸಿನ ವಯಸ್ಸಿನ ಒಬ್ಬಂಟಿ ಮಹಿಳೆ. ಆಕೆ ತನ್ನ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸುವ ಸಲುವಾಗಿ ತಾನು ವಾಸ ಮಾಡುತ್ತಿರುವ ಮನೆಯನ್ನು ಒಂದು ವಾರಕ್ಕಾಗಿ ಒಂದು ಶಾರ್ಟ್ ಫಿಲ್ಮ್ ಮಾಡುವ ತಂಡಕ್ಕೆ ಬಾಡಿಗೆಗೆ ಕೊಡ್ತಾಳೆ. ಆದರೆ ತನ್ನ ಮನೆಯಲ್ಲಿರೋ ವಸ್ತುಗಳು, ಪುಸ್ತಕಗಳು ಮತ್ತು ಪರಂಪರಾನುಗತವಾಗಿ ಬಂದಂತಹ ಪಾತ್ರೆಗಳು, ತನ್ನ ತಂದೆ ರಚಿಸಿದ ವರ್ಣಚಿತ್ರಗಳು ಇತ್ಯಾದಿಗಳ ಬಗ್ಗೆ ಅವಳಿಗೆ ತುಂಬ ಕಾಳಜಿ ಇರ್ತದೆ. ಹಾಗಾಗಿ ಶೂಟಿಂಗ್ ಸಮಯದಲ್ಲಿ ಏನಾಗುತ್ತೆ ಅಂದರೆ ಅದನ್ನು ಸ್ಥಳಾಂತರ ಮಾಡ್ತಾರೆ ಆ ಚಿತ್ರತಂಡಕ್ಕೆ ಸಂಬಂಧಿಸಿದ ವ್ಯಕ್ತಿಗಳು. ಇದರಿಂದ ಆಕೆಗೆ ಕಿರಿಕಿರಿ ಆಗ್ತದೆ. ಪ್ರೊಡಕ್ಷನ್ ಅಸಿಸ್ಟೆಂಟ್ ಒಬ್ಬ ಇರ್ತಾನೆ, ದರ್ಶದ್ ಅಂತ, ಫರ್ಷದ್ ಅಂತ ಅವನ ಹೆಸರು. ಆತನ ಬಳಿ ತನ್ನ ಆತಂಕವನ್ನು ವ್ಯಕ್ತಪಡಿಸುತ್ತಾಳೆ ಅವಳು. ಈಗ ಆಕೆಯ ಗತ ಜೀವನದ ಝಲಕನ್ನು ಕೂಡ ಸಿನಿಮಾದಲ್ಲಿ ತೋರಿಸಲಾಗಿದೆ. ಬೆಕ್ಕು, ನಾಯಿ, ಬ್ಲ್ಯಾಕ್ ಟೀಯ ಮಿಶ್ರಣ ಇವು ಕೂಡ ನನಗೆ ಅನಿಸುವಂತೆ ಒಂದು ರೀತಿಯಲ್ಲಿ ಮೋಟಿಫ್ಗಳಂತೆ ಬಳಸಲಾಗಿದೆ. ಬಿಳಿ ಗೋಡೆಗೆ ನೀಲಿ ಬಣ್ಣ ಬಳಿದಾಗ ತನ್ನ ತಂದೆ ರಚಿಸಿದ್ದ ಅಪೂರ್ಣ ವರ್ಣ ಕಲಾಕೃತಿ ಏನಿದೆ ಅದರಲ್ಲಿ, ಅಂದರೆ ಆ ಜಾಗದಲ್ಲಿ ಶಾರ್ಟ್ ಫಿಲಮ್ನ ಪುರುಷ ಮತ್ತು ಮಹಿಳೆಯ ದೊಡ್ಡ ಫೋಟೋ ಹಾಕಿದಾಗ ಆಕೆ ಕಸಿವಿಸಿಗೊಳ್ತಾಳೆ.
ಆದರೆ ಸಮಯ ಜಾರದಂತೆ ಅವಳು ಅಡ್ಜಸ್ಟ್ ಆಗ್ತಾಳೆ, ಹೊಂದ್ಕೊತಾಳೆ. ಬಿಳಿ ಗೋಡೆ ನೀಲಿ ಆಗೋದು ಒಂದರ್ಥದಲ್ಲಿ ಅವಳ ಬದಲಾದ ಮನೋಭಾವವನ್ನು ಸೂಚಿಸ್ತದೆ ಅಂತ ನನಗನ್ನಿಸ್ತು. ಕ್ರಮೇಣ ಆಕೆ ಫಿಲ್ಮ್ ತಂಡದವರೊಡನೆ ಬೆರೆಯೋದಕ್ಕೆ ಶುರು ಮಾಡ್ತಾಳೆ. ಆ ತಂಡದಲ್ಲಿ ಒಬ್ಬ ಕುರ್ಡಿಶ್ ವ್ಯಕ್ತಿ ಇರ್ತಾನೆ. ಆತನೊಡನೆ ಈಕೆ ಆಪ್ತವಾಗಿ ಮಾತಾಡ್ತಾಳೆ. ಆತನ ಸಂಸಾರದ ಬಗ್ಗೆ ವಿಚಾರಿಸ್ತಾಳೆ. ನಮಗೆಲ್ಲ ಗೊತ್ತಿರೋ ಹಾಗೆ ಇರಾನ್ನಲ್ಲಿ ಈ ಕುರ್ಡಿಶ್ ಸಮಸ್ಯೆ ಏನಿದೆ, ಆ ಜನಾಂಗದ ಸಮಸ್ಯೆ ಒಂದು ಕಗ್ಗಂಟಾಗಿದೆ. ಈ ಮೆಹಬೂಬೆ ಅಂದರೆ ಈ ಸಿನಿಮಾದ ಪ್ರೊಟಗಾನಿಸ್ಟು ಹಿಜಾಬ್ ಧರಿಸೋದಿಲ್ಲ. ಹಾಗೆಯೇ ಫಿಲಮ್ ತಂಡದ ಮಹಿಳಾ ಸದಸ್ಯರು ಕೂಡ. ಇವೆಲ್ಲ ಒಂದರ್ಥದಲ್ಲಿ ಇರಾನಿನ ರಾಜಕೀಯ ಮತ್ತು ಸಾಮಾಜಿಕ ಹಾಲಿ ಪರಿಸ್ಥಿತಿಯ ಮೇಲೆ ಬೆಳಕನ್ನು ಚೆಲ್ಲುವಂಥ ಸಂಗತಿಗಳು ಅಂತ ಹೇಳ್ಬೋದು. ಇರಾನ್ ದೇಶದ ಕೆಲವೊಂದು ಸಿನಿಮಾ ನಿರ್ದೇಶಕರು ಆ ದೇಶದ ಪ್ರಭುತ್ವ ಮತ್ತು ಸರ್ಕಾರದ ದಮನಕಾರಿ ನೀತಿ ಕ್ರಮಗಳನ್ನು, ಅವುಗಳ ಬಗೆಗಿನ ಸಾವಯವ ಪ್ರತಿರೋಧಗಳನ್ನು ಕಲಾತ್ಮಕವಾಗಿ ತಮ್ಮ ಸಿನಿಮಾಗಳಲ್ಲಿ ಕಟ್ಟಿಕೊಡುತ್ತಾ ಬಂದಿದ್ದಾರೆ ಎಂಬುದು ಉಲ್ಲೇಖಾರ್ಹ ಸಂಗತಿ. ಅಲ್ಲದೆ ಈ ಸಿನಿಮಾ ಏನಿದೆ ಅದೊಂದು ಮೆಟಾಫಿಲಮ್ ಅಂತ ಕರಿಬೋದು. ಮೆಟಾಫಿಲಮ್ ಅಂದರೆ ಒಂದು ಸಿನಿಮಾದೊಳಗೆ ಸಿನಿಮಾ ತಯಾರಿಸುವ ಪ್ರಕ್ರಿಯೆಗಳೇನಿದ್ದಾವೆ ಅವುಗಳು ಅಡಕಗೊಂಡಿದ್ದರೆ, ನಾಲ್ಕನೇ ಗೋಡೆಯನ್ನು ಮುರಿಯುವ ಸನ್ನಿವೇಶಗಳಿದ್ದರೆ ಅಂತಹ ಸಿನಿಮಾವನ್ನು ಮೆಟಾಫಿಲಮ್ ಅಂತ ಸಿನಿಮಾ ಪರಿಭಾಷೆಯಲ್ಲಿ ಕರೆಯಲಾಗುತ್ತದೆ. ತಕ್ಷಣಕ್ಕೆ ನನಗೆ ನೆನಪಿಗೆ ಬರೋದು ಅಬ್ಬಾಸ್ ಕಿರಿಯೋಸ್ತಮಿ ಏನಿದ್ದರು ಅವರು ನಿರ್ದೇಶನ ಮಾಡಿದ ಕ್ಲೋಸಪ್ ಮತ್ತು ಥ್ರೂ the olive trees ಸಿನಿಮಾಗಳು ಜ್ಞಾಪಕಕ್ಕೆ ಬರ್ತಾ ಇವೆ. ಈ ಸಿನಿಮಾ ಆ ಸಂಬಂಧಗಳು, ಜೀವನದ ಅರ್ಥ, ಅಸ್ಮಿತೆ ಏನಿದೆ ಅದು ಇತ್ಯಾದಿಗಳನ್ನು ಸಿನಿಮಾ ಮಾಡುವ ಪ್ರಕ್ರಿಯೆಯ ಮೂಲಕ ಮತ್ತು ಮೆಹಬೂಬೆ ಮತ್ತು ಚಿತ್ರತಂಡದ ಸದಸ್ಯರ ಮಾತು ಕಥೆಗಳ ಮೂಲಕ ವೀಕ್ಷಕರಿಗೆ ದಾಟಿಸಲಾಗಿದೆ. ಸಿನಿಮಾದ ಮೂರನೇ ಅಂಕದಲ್ಲಿ ಮೆಹಬೂಬೆ ತನ್ನ ಮುಡಿಯ ಕೇಶವನ್ನು ತಂಡದ ಮೇಕಪ್ ಮಹಿಳೆ ಇರ್ತಾಳಲ್ಲ, ಅಂದರೆ ಇರ್ತಾಳೊಬ್ಬಳು ಮೇಕಪ್ ಮಹಿಳೆ, ಅವಳ ಮೂಲಕ ಅದನ್ನು ಗಿಡ್ಡ ಮಾಡ್ಕೊಳ್ತಾಳೆ. ಇದು ಆಕೆಯಲ್ಲಿ ನವೋಲ್ಲಾಸ ಉಂಟು ಮಾಡಿದೆ ಅನ್ನೋದು ಸೂಚಿಸ್ತದೆ ಅಂತ ನನಗನ್ನಿಸ್ತು. ಒಟ್ಟಿನಲ್ಲಿ ಇದೊಂದು ಗಮನಾರ್ಹ ಚಲನಚಿತ್ರ ಅಂತ ಹೇಳ್ಬೋದು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅವಕಾಶ ನೀಡಿದ ಸಂಘಟಕರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಿಮಗೂ ಕೂಡ ಹಾರ್ದಿಕ ಧನ್ಯವಾದಗಳು.